ಟೈ ಇಟ್ಟಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಇದನ್ನು ನೋಡಿರಿ, ನಾನು ಬೆಳಗ್ಗೆನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡಿರಿ, ಟೈಮ 7 ಗಂಟೆ ಆಗಿತ್ತು. ಅಂದ್ರೆ ಗುಬ್ಬಿ ಅಷ್ಟೊತ್ತಿಗೆಲ್ಲ ಫ್ರೆಶ್ ಆಗಿ ನಿದ್ಗಣ್ಣಾಗಿಂದ ಹೊರಗೆ ಬಂದು ಆಟ ಆಡಕತ್ತಿದ್ಲ. ಆಮೇಲೆ ನಾನು ಎಲ್ಲ ಫ್ರೆಶ್ ಆದ್ಮೇಲೆ ಮಾಡ್ಕೊಳತ್ತೇನೆ ವಿಡಿಯೋನ. ಅಂದ್ರೆ ಅಷ್ಟು ಲಘು ಏಳ್ತಾರೆ, ನಾನು ಯಾವಾಗ ಏಳ್ತೇನಲ್ಲ ಅವಾಗನ ನಮ್ಮ ಗುಬ್ಬಿನೂ ಏಳ್ತಾಳೆ, ಹಂಗೆ ಮಾಡ್ತಾಳೆ ನೋಡಿರಿ. ಅಂದ್ರೆ ನಾನು ಏನಾರ ಸ್ವಲ್ಪ ಲಘು ಎದ್ದು ಕೆಲಸ ಮಾಡ್ಕೋಬೇಕಂತ ಹೇಳಿ ಅನ್ನುವಷ್ಟೊತ್ತಿಗೆ ಆಕಿನೂ ಎದ್ದೇ ಬಿಟ್ಟಿರ್ತಾಳೆ. ಆಮೇಲೆ ಎದ್ದು ಆಟ ಆಡೋಂಗಿಲ್ಲ, ಕಾಡ್ತಾಳೆ. ಒಂದೊಂದು ಸ್ವಲ್ಪ ಆಟ ಆಡ್ದಂಗೆ ಮಾಡ್ತಾಳೆ, ಅತ್ತಾಗಿಂದ ಕಿರಿಕಿರಿ ಶುರು ಮಾಡ್ತಾಳೆ, ಹಂಗೆ ಮಾಡ್ತಾಳೆ. ಹಾಗಾಗಿ ನಾ ಎಷ್ಟು ಲಘು ಎದ್ದರೂ ಅದು ಟೈಮ ಸಾಲಂಗಿಲ್ಲ ಬೆಳಿಗ್ಗೆ. ಅಂದ್ರೆ ಬೆಳಿಗ್ಗೆ ಮೊದ್ಲು ಗಡಿಬಿಡಿ ಇರ್ತೈತೆ, ಅದ್ರಾಗ ಈಕೆ ಎದ್ದು ಕಿರಿಕಿರಿ ಮಾಡತ್ಲಂದ್ರೆ ಅಲ್ಲೇ ಟೈಮ್ ಹೋಗ್ಬಿಡ್ತೈತೆ ನಮ್ದು, ಹಂಗೆ ಆಕತ್ ನೋಡಿರಿ. ಹಂಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾಕತ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಒಂದು ಲೈಕ್ ಮಾಡಿರಿ. ನನ್ನ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತೀನಿ. ಹಂಗೆ ನಾನಿವತ್ತು ಸ್ಪೆಷಲಾಗಿರಲಿ, ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂಥೇಳಿ ಹಿರಿಕಾಯಿ ಎಣ್ಗಾಯಿ ಹಿರಿಕಾಯಿ ಪಲ್ಯ ಅಂತ ಹೇಳ್ಬೋದು. ಈ ರೀತಿ ಒಂದು ಪಲ್ಯ ಮಾಡಿದ್ರೆ ಆತ ಡಿಫ್ರೆಂಟಾಗಿ ಅಂಥೇಳಿ ಅಂದ್ಕೊಂಡು ನಾನಿವತ್ತು ಇಲ್ಲೇ ಇದು ಹಿರಿಕಾಯಿ ಪಲ್ಯ ಮಾಡತ್ತಿದ್ದೆ ನೋಡಿರಿ. ಅಂದ್ರೆ ಬ್ಯಾಳೆ ಎಲ್ಲ ಹಾಕಿ ನಾವು ನಾರ್ಮಲಾಗಿ ಮಾಡ್ತೀವಿ, ಇವತ್ತು ಇದೊಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂಥೇಳಿ ನಾನು ಈ ರೀತಿ ಮಾಡ್ಕೊಳತ್ತೇನೆ ನೋಡಿರಿ ಇವತ್ತಿಲ್ಲಿ. ಇದಕ್ಕೆ ನಾನು ಏನೇನು ಹಾಕ್ಕೊಂಡೆ ಅಂತಂದರೆ ಶೇಂಗಾ, ಆಮೇಲೆ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಆಮೇಲೆ ಜೀರಿಗೆ, ಉಪ್ಪು ಇದೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳತ್ತೇನೆ ರೀ ಈಗ ಇದನ್ನು ಇಷ್ಟ, ಮತ್ತೇನಿಲ್ಲ. ಶೇಂಗಾನ ಸ್ವಲ್ಪ ಹುರಿದು ಹಾಕ್ಕೋಬೇಕು ಅಷ್ಟೆ. ಆಮೇಲೆ ಇನ್ನೊಂದು ಅಂತಂದ್ರೆ ಹಿರಿಕಾಯಿನ ನಾವು ಸಣ್ಣಗೆ ಕಟ್ ಮಾಡ್ಕೋಬಾರ್ದು, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಮಿಡ್ಲ್ ಮಿಡ್ಲದ ಕೊರ್ಕೋಬೇಕು. ಇದು ಮಸಾಲೆ ಅದಕ್ಕೆ ಒಳಗೆ ಹೋಗೋ ಥರ ನಾವು ಅದನ್ನು ತುಂಬಬೇಕು. ತುಂಬಕ್ಕೆಲ್ಲ ಟೈಮ್ ಭಾಳ ಹಿಡಿತೈತಿ ಅಂಥೇಳಿ ಹಂಗೆ ಅದನ್ನು ನಾವು ಮಿಕ್ಸಿ ಮಾಡ್ಕೊಂಡು ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆತ್ರಿ. ಹಂಗೆ ನಾನೀಗ ನೋಡಿರಿ ರೊಟ್ಟಿಗೂ ರೆಡಿ ಮಾಡ್ಕೊಳತ್ತಿದ್ದೆ ಇಲ್ಲೇ. ಆದ್ರೆ ಇದ್ರದ್ದು ವಿಡಿಯೋ ಎಲ್ಲ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಹಂಗೆ ಅಷ್ಟೇ ತೋರ್ಸೇನಿ ಅಷ್ಟೇ. ಅದ್ರದ್ದೆಲ್ಲ ನಾನು ವಿಡಿಯೋ ಕ್ಲಿಪ್ ಮಾಡ್ಕೊಂಡಿಲ್ಲ. ಈಗ ನೋಡಿರಿ, ಇದು ಹೀರಿಕಾಯಿ ಐತಲ್ಲ, ಈ ರೀತಿ ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ಎಣ್ಣೆ, ಉಪ್ಪು, ಆಮೇಲೆ ಅರ್ಶಿಣ ಪುಡಿ ಹಾಕಿ ಅದನ್ನು ಚಲೋ ಹೊತ್ತಂಗೆ ಫ್ರೈ ಮಾಡ್ಕೋಬೇಕ್ರಿ. ನಾವು ಎಣ್ಣೆಯಾಗ ಈ ರೀತಿ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಅದು ಲಘೂನನ ಮೆತ್ತಗಾಗ್ಬಿಡ್ತೈತಿ.
ಭಾಳ ಹೊತ್ತು ಕುದಿಸೋದು ಅವಶ್ಯಕತೆ ಬೀಳೋದಿಲ್ಲ. ಈ ರೀತಿ ನಾವು ಮೊದಲಿಗೆನ ಈ ರೀತಿ ನಾವು ಅದನ್ನು ಎಣ್ಣೆ ಒಳಗೆ ಚಲೋ ಹೊತ್ತಿಗೆ ಫ್ರೈ ಮಾಡ್ಕೊಂಬಿಟ್ವಿ ಅಂತಂದ್ರೆ ಆಮೇಲೆ ಟೇಸ್ಟು ಚಲೋ ಆಕ್ಕತಿ. ಹಾಗಾಗಿ ಮೊದಲಿಗೆ ಎಣ್ಣೆ ಕಾಯಿಸಿ ಅದ್ರಾಗ ಇವನ್ನ ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈ ಹೀರಿಕಾಯಿನ ಹಾಕ್ಕೊಂಡು ಚಲೋ ಹೊತ್ತಿಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಫ್ರೈ ಆಗೋ ತನಕ ಬಿಟ್ಬಿಡ್ಬೇಕು. ಬಿಟ್ಟಾದ್ಮೇಲೆ ಏನು ನಾವು ಇದು ಗ್ರೈಂಡ್ ಮಾಡ್ಕೊತೀವಲ್ಲ, ಮಿಕ್ಸಿ ಹಾಕ್ಕೊತೀವಲ್ಲ, ಇದನ್ನು ಮಸಾಲೆನ ಆಮೇಲೆ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಮತ್ತೇನಾದರೂ ನಮಗೆ ಎಕ್ಸ್ಟ್ರಾ ಉಪ್ಪು ಖಾರ ಏನಾದರೂ ಎಕ್ಸ್ಟ್ರಾ ಬೇಕು ಅಂತ ಅನ್ಸಿದ್ರೆ ಮತ್ತೊಂದು ಸ್ವಲ್ಪ ಮ್ಯಾಲೆ ಹಾಕ್ಕೊಂಡ್ರೆ ಆತ್ರಿ, ಪಲ್ಯ ರೆಡಿ ಆಕ್ಕತಿ. ಈ ರೀತಿಯಾಗಿ ಇದೊಂದು ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿರಿ. ಚಲೋ ಆಗಿತ್ತು, ಮಸ್ತಾಗಿತ್ತು, ಅದೇನಿಲ್ಲ, ಟೇಸ್ಟ್ ಮಾತ್ರ ಸಖತ್ತಾಗೆ ಬಂದಿತ್ತು. ಇವತ್ತಿಂದ ನಮ್ದು ನಾಷ್ಟ ಇದು ನೋಡಿರಿ, ಪಲ್ಯ ಆಮೇಲೆ ರೊಟ್ಟಿ ಆಲ್ಮೋಸ್ಟ್ ಇದೇ ಇರ್ತೈತಿ. ಈ ರೀತಿಯಾಗಿ ನಂದು ಇವತ್ತಿಂದ ಡೇ ಶುರುವಾಗಿತ್ತು ನೋಡಿರಿ. ಹಂಗೆ ಇವತ್ತು ನೀವು ನನ್ನ ಒಂದು ಇದನ್ನು ತಮ್ನೇಲ್ ಓದಿದಾಗ ನಿಮ್ಗೆ ಗೊತ್ತಾಗಿರ್ತೈತಿ ಏನಂತ ಹೇಳಿದ್ರೆ, ಅನ್ನೋರ್ಯಾರು ನಮ್ಗೆ ಅನ್ನ ಹಾಕೋದಿಲ್ಲ ಅಂತ ಹೇಳಿ ಹೇಳ್ತಾರೆ ತಿಳಿದವ್ರು. ಯಾಕಂತಂದ್ರೆ ಈಗ ಜನ ಹೆಂಗಂತಂದ್ರೆ ನಾವು ಹೆಂಗಿದ್ರು ಅಂತಿರ್ತಾರೆ ರೀ. ಅನ್ನೋರ್ಯಾರು ಅನ್ನ ಹಾಕೋದಿಲ್ಲ ಅಂದ್ರೆ ನಮಗೇನು ಮಾತಾಡ್ತಿರ್ತಾರಲ್ಲ ಅವ್ರು ಯಾರೂ ನಮ್ಗೆ ಊಟ ಕೊಡೋದಿಲ್ಲ ಅಂತ ಈ ರೀತಿ ಮೀನಿಂಗ್ ರೀ ಅದು. ಅನ್ನೋರು ಯಾರು ನಮ್ಗೆ ಅನ್ನ ಹಾಕೋದಿಲ್ಲ ಅಂಥೇಳಿ. ಯಾಕಂದ್ರೆ ಜನ ಈಗ ನಾವು ಹೆಂಗಿದ್ರೂ ಮಾತಾಡ್ತಾರೆ, ನಾವು ಏನೇ ಮಾಡಲಿ ಅದಕ್ಕೊಂದು ಹೆಸ್ರು ಇಡ್ತಾರೆ. ಆಮೇಲೆ ನಾವು ಎಷ್ಟು ಚಲೋ ಇದ್ದರೂ ಅಂತಾರೆ, ಕೆಟ್ಟಿದ್ದರೂ ಅಂತಾರೆ. ಹೆಂಗೆ ಅಂತಂದ್ರೆ ಇವಾಗ ಜನ ನಮ್ಗೆ ನಾವು ಕುಂತರೂ ಒಂದು ಅಂತಾರೆ, ನಿಂತರೂ ಒಂದು ಅಂತಾರೆ, ಮಲ್ಕೊಂಡ್ರು ಒಂದು ಅಂತಾರೆ. ಹಂಗೆ ಮತ್ತು ಇನ್ನೂ ಮುಂದೆ ಹೋಗಿ ಹೇಳಿದ್ರೆ ಮಾತಾಡಿದ್ರೆ ಎಷ್ಟು ವಟ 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 ಮಾತಾಡ್ತಾಳೆ ಮಾರಾಯ ಅಂತಾರೆ. ಅದು ನಾವು ಸುಮ್ಮನೆ ಇದ್ರೆ ಈಕಿಗೆ ಸೊಕ್ಕು ಭಾಳ, ಮಾತಾಡೋದೇ ಇಲ್ಲ, ಯಾವಾಗ ನೋಡಿದರೂ ಸುಮ್ಮನೆ ಇರ್ತೈತಿ ಅಂತ ಈ ಥರ ಅಂತಾರೆ. ಅಂದ್ರೆ ನಾವು ಯಾವ ರೀತಿ ಇದ್ರೂ ಮಾತಾಡೋರು ಮಾತ್ರ ಮಾತಾಡ್ತಾನೆ ಇರ್ತಾರೆ. ಆಮೇಲೆ ಇದನ್ನು ಅನ್ನೋರು ಯಾಕೆ ಅನ್ನ ಹಾಕೋದಿಲ್ಲ ಅಂತ ಅಂತ ಹೇಳ್ತಾರೆ ಅಂತಂದ್ರೆ ತಿಳಿದವ್ರು. ಈಗ ನೋಡಿರಿ, ಒಂದಷ್ಟು ಜನ ಏನು ಮಾಡ್ತಾರೆ ಅಂತಂದ್ರೆ ಜಾಸ್ತಿ ಖರ್ಚು ಮಾಡಕ್ಕೆ ಹೋಗೋದಿಲ್ಲ. ಅಂದ್ರೆ ಇದು ಒಂದು ಮೀನಿಂಗಿಗೆ ಅದು ಅಪ್ಲೈ ಆಕ್ಕತಿ ಅಂತಲ್ಲ, ನಾವು ಅದನ್ನು ಬೇರೆ ಬೇರೆ ರೀತಿ ಒಳಗೂ ತೊಗೋಬೋದು. ಈಗ ನಾವು ಒಂದಷ್ಟು ಜನ ಏನು ಮಾಡ್ತಾರೆ ಅಂದ್ರೆ ನಾವು ನೋಡೋರಿಗೆ ಹೆಂಗೆ ಅನ್ನಿಸ್ತತಿ ಅಂತಂದ್ರೆ ಕಂಜೂಸ್ ಅಂಥೇಳಿ ಅನ್ನಿಸ್ತತಿ. ಬಟ್ ಅದು ಕಂಜೂಸ್ ಅಲ್ಲ. ಯಾಕಂತಂದ್ರೆ ಅವರು ದುಡ್ದಿರ್ತಾರೆ, ಅವರಿಗೆ ಒಂದೊಂದು ರೂಪಾಯಿದ ಬೆಲೆನೂ ಗೊತ್ತಿರ್ತೈತಿ. ಹಾಗಾಗಿ ಅವ್ರು ಎಲ್ಲಿ ಖರ್ಚು ಮಾಡ್ಬೇಕು ಅಲ್ಲೇ ಖರ್ಚು ಮಾಡ್ತಿರ್ತಾರೆ. ಎಲ್ಲಿ ಅನಾವಶ್ಯಕವಾಗಿ ಖರ್ಚು ಮಾಡ್ತಿರೋದಿಲ್ಲ ಅಲ್ಲಿ ಮಾಡ್ತಿರಂಗಿಲ್ಲ. ಅಷ್ಟೇ ಅವಶ್ಯಕತೆ ಇದ್ದಲ್ಲೇ ಮಾಡ್ಬೇಕು. ಅನಾವಶ್ಯಕ ಖರ್ಚು ವೇಸ್ಟ್ ಮಾಡೋದು ಅದು ಉಪಯೋಗ ಬೀಳೋದಿಲ್ಲ ರೀ. ಆ ರೀತಿ ಮಾಡ್ತಿರ್ತಾರೆ. ಅವಾಗ ಕೆಲವೊಂದಷ್ಟು ಜನ ಏನು ಅಂತಿರ್ತಾರಂದ್ರೆ ಅದನ್ನು ನೋಡಿ ಈಗ ನಾವು ಸುಮ್ಮ ಸುಮ್ಮನೆ ಎಷ್ಟೆಷ್ಟೋ ಸಾವಿರಗಟ್ಟಲೆ 2000 3000 ಏನೋ ಎಷ್ಟೋ ದುಡ್ಡು ಕೊಟ್ಟು ಅರ್ಬಿ ತೊಗೊಳೋದಂತ ಇರ್ತೈತಿ. ಈಗ ಒಂದಷ್ಟು ಜನ ಏನು ಮಾಡ್ತಾರೆ, ಎಷ್ಟು ಏನು ನಾವು ತೊಗೊಂಡಿದ್ದ ಬಂತ ಹಾಕ್ಕೊಂಡಿದ್ದ ಬಂತ ಅಂಥೇಳಿ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ತೊಗೊಂಬರ್ತಾರೆ. ಅಲ್ಲಿ ಇನ್ನೊಬ್ರು ಇರ್ತಾರೆ, ಇನ್ನೊಬ್ರು ಏನು ಮಾಡ್ತಿರ್ತಾರೆ ಅಂದ್ರೆ ಅದೇ ಕೆಟಗರಿಯವರು ಇಬ್ರು ಇದ್ದಾಗ ಒಬ್ರು ಏನು ಮಾಡ್ತಾರೆ ಆ ರೀತಿ ಮಾಡ್ತಿರ್ತಾರೆ, ಇನ್ನೊಬ್ರು ಏನು ಮಾಡ್ತಿರ್ತಾರೆ ಅಷ್ಟು ಕೊಟ್ಟು ತೊಗೊಳ್ಳೋದು ಅಷ್ಟಾದ್ರೂ ತೊಗೊಳ್ಳೋದಿಲ್ಲ, ಈ ರೀತಿ ಮಾಡ್ತಿರ್ತಾರೆ. ಅವಾಗ ಅವ್ರು ಅಂಥವ್ರಿಗೆ ಏನು ಅಂತಾರೆ ಅಂತಂದ್ರೆ, ಏ ಭಾಳ ಕಂಜೂಸ್, ಹಂಗೆ ಹಿಂಗೆ ಹಂಗೆ ಒಟ್ಟು ಜನ ಈಗ ನಾವು ಹೆಂಗಿದ್ರೂ ಮಾತಾಡ್ತಿರ್ತಾರೆ ರೀ ಅವ್ರು. ಹಾಗಾಗಿ ತಿಳಿದವ್ರು ಏನು ಹೇಳ್ತಾರೆ ಅಂತಂದ್ರೆ, ಅವ್ರು ಏನು ಅಂತಿರ್ತಾರಲ್ಲ ಈಗ, ಏ ಭಾಳ ಕಂಜೂಸ್, ಏ ಹಂಗೆ ಹಿಂಗೆ ಜಾಸ್ತಿ ಖರ್ಚು ಮಾಡೋಂಗಿಲ್ಲ, ಇಂಥವರೆಲ್ಲ ಅದು ಅಂಥವ್ರಿಗೆ ಅದಿಲ್ಲ ಇದಿಲ್ಲ ಅವ್ರು ಅನ್ನಕತ್ತಾರಂತ ಹೇಳಿ ನಾವು ಅದನ್ನು ಮಾಡಕ್ಕೆ ಹೋದ್ವಿ ಅಂದ್ರೆ ಲಾಸ್ ಆಗೋದು ಯಾರಿಗೆ? ನಮ್ಗೆ. ಅವ್ರಿಗೇನಲ್ಲ, ಅವ್ರು ಅಂದವ್ರು ಅಲ್ಲಿಗೆ ಸುಮ್ಮನೆ ಇರ್ತಾರೆ, ಅವ್ರಿಗೆ ಯಾವುದು ಏನೂ ಆಗೋದಿಲ್ಲ. ಅವ್ರು ಹಂಗೆ ಅನ್ನಕತ್ತಾರಂತ ಹೇಳಿ ನಾವೇನಾರ ಜಾಸ್ತಿ ಖರ್ಚು ಮಾಡಕ್ಕೆ ಹೋಗಲಿ, ಇಲ್ಲ ಅವ್ರು ಅನ್ನಕತ್ತಾರ ತಡಿ ಅಂತ ನಾವು ಅದನ್ನು ತೊಗೊಂಡ್ರೆ, ಅವ್ರು ಅನ್ನಕತ್ತಾರ ತಡಿ ಅಂಥೇಳಿ ನಾವು ಏನೋ ಪರ್ಚೇಸ್ ಮಾಡ್ಕೊತ ಹೋದ್ರೆ, ಅವ್ರು ಅನ್ನಕತ್ತಾರು ಅಂಥೇಳಿ ನಾವು ಏನೋ ಮಾಡಕ್ಕೆ ಹೋದ್ವಿ ಅಂತಂದ್ರೆ ಅದರಿಂದ ಲಾಸ್ ಆಗೋದು ನಮಗೆ ಹೊರತು ಅವರಿಗೇನೂ ಆಗೋದಿಲ್ಲ ಅದರಿಂದ. ಹಾಗಾಗಿ ನಮ್ಮ ಕಡೆ ತಿಳಿದವ್ರು ಏನು ಹೇಳ್ತಾರಂತಂದ್ರೆ, ಅನ್ನೋರ್ಯಾರು ಅನ್ನ ಹಾಕೋದಿಲ್ಲ. ಅದು ಯಾರು ಅಂತಿರ್ತಾರಲ್ಲ ಅವ್ರಿಗೆ ಹೋಗಿ ನೀವು ಏನೋ ಒಬ್ಬರೇ 1 ರೂಪಾಯಿ ಕೇಳಿ ನೋಡಿರಿ, ಅಂಥವ್ರ ಕಡೆ 1 ರೂಪಾಯಿ ಏನೂ ಕೊಡೋದಿಲ್ಲ ಅವ್ರು ನಿಮ್ಗೆ ಅಂಥ ಟೈಮ್ ಬಂದಾಗ. ಅದು ಅನ್ನೋರನ್ನ ಕೊಡೋದಿಲ್ಲ. ಸೊ ಹಾಗಾಗಿ ಅನ್ನೋರ ಬಗ್ಗೆ ನಾವು ಯಾವತ್ತೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಅನ್ನೋರು ಯಾರು ನಮ್ಗೆ ಊಟ ಹಾಕೋದಿಲ್ಲ. ಅದು ಅನ್ನೋರನ್ನೇ ನಾವು ಹೋಗಿ ಒಂದು ದಿವಸ ಕೇಳಿದ್ರೆ ಊಟ ಕೊಡ್ಬೋದು ಅವ್ರು ನಮ್ಗೆ. 2-3 ದಿವ್ಸ ಕೇಳಿರಿ, ಅದು ಮಾರನೇ ದಿವ್ಸ ಊಟ ಅದೇ ಥರ ಊಟನ ಅವ್ರು ಕೊಡೋದಿಲ್ಲ. ಹಾಗಾಗಿ ಹೇಳೋದು, ಅನ್ನೋರು ಯಾರು ಅನ್ನ ಹಾಕೋದಿಲ್ಲ. ಸೊ ಈಗ ನಾವು ಏನೇ ಕೆಲಸ ಮಾಡಿದ್ರೂ ಅಂತಿರ್ತಾರೆ, ಆಕೆ ಆಕೆ ಕೆಲ್ಸ ಇರಲ್ಲ ಅದಕ್ಕೆ ಆ ಕೆಲಸ ಮಾಡಾಕತ್ತಾಳ ಹಿಂಗೆ. ಅವ್ರು ಅನ್ನಕತ್ತ ಏನು ಅಂತಿರ್ತಾರಲ್ಲ ಅವ್ರು ಆ ಕೆಲಸನೂ ಮಾಡ್ತಿರೋದಿಲ್ಲ ಅನ್ನೋದು ಬಿಟ್ಟು ಅದನ್ನು ನಾವು ತಿಳ್ಕೊಬೇಕು ನೋಡಿರಿ ಅಷ್ಟೆ, ಮತ್ತೇನಿಲ್ಲ. ಈಗ ಹಂಗೆ ಅನ್ನ ಅಂತಿರ್ತಾರೆ ಅಷ್ಟೆ, ಆದ್ರೆ ಅವ್ರು ಅದನ್ನು ಮಾಡ್ತಿರಂಗಿಲ್ಲ. ಏ ಈಕಿಗೆ ಅದನ್ನ ಬಿಟ್ಟು ಬೇರೆ ಕೆಲಸನೂ ಸಿಗಲಿಲ್ಲನ, ಈ ಕೆಲಸ ಇದೆಂಥ ಕೆಲಸ ಮಾರ್ರೆ, ಇದನ್ನು ಬಿಟ್ಟು ಇನ್ನೂ ಚಲೋ ಚಲೋ ಇರ್ತಾವೆ ನೋಡಬೇಕು ಒಂದು ಸ್ವಲ್ಪ, ಅದನ್ನು ಅಂಥದ್ದು ಯಾಕೆ ಮಾಡಾಕತ್ತಿ, ಇಂಥವರೆಲ್ಲ ಇರ್ತಾರೆ. ಆದ್ರೆ ನಾವು ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ರೀ. ನಮಗೂ ಒಂದು ವಿಚಾರ ಕೊಟ್ಟು ಮಾಡುವಂಥ ಶಕ್ತಿ ಆ ದೇವ್ರು ಕೊಟ್ಟಿರ್ತಾನೆ. ಆಮೇಲೆ ಇನ್ನೊಂದು ಏನಂತಂದ್ರೆ, ನಾವು ಏನು ಮಾಡಾಕತ್ತೀವಿ, ಯಾವುದೇ ಕೆಲಸ ನಾವು ಮಾಡ್ತಾ ಇರಲಿ, ಅದನ್ನು ನಾವು ರೆಸ್ಪೆಕ್ಟ್ ಮಾಡ್ಬೇಕು. ಅವಾಗನ ಅದಕ್ಕೆ ಒಂದು ಬೆಲೆ ಅಂಥೇಳಿ ಬರೋದು. ಆಮೇಲೆ ಅವರು ಅದಕ್ಕೆ ಬೆಲೆ ಕೊಡ್ತಾರೆ. ಆಮೇಲೆ ನಾವು ಏನು ಕೆಲಸ ಮಾಡಾಕತ್ತೀವಿ ಅದಕ್ಕೆ ನಾವು ರೆಸ್ಪೆಕ್ಟ್ ಮಾಡಿಕೊಂಡು ಅದ್ರೊಳಗೆ ನಾವು ಇನ್ನೂ ಯಾವ ರೀತಿ ಬೆಳಿಬೇಕು ಅಂಥೇಳಿ ನಾವು ತಿಳ್ಕೊಬೇಕು. ಇನ್ನೂ ಅದ್ರ ಬಗ್ಗೆ ಇನ್ನೂ ಜಾಸ್ತಿ ಕಲಿಬೇಕು, ಅದ್ರೊಳಗೆ ಇನ್ನೂ ಜಾಸ್ತಿ ಕೆಲಸ ಮಾಡ್ಬೇಕು. ಯಾಕೆ ಯಾವುದೇ ಕೆಲಸ ಮಾಡಲಿ ನಾವು ಅದನ್ನು ಚಲೋ ಮಾಡಿದಾಗ ಅದರಿಂದ ನಮ್ಗೆ ಅಪ್ರಿಷಿಯೇಷನ್ ಅನ್ನೋದು ಬಂದೇ ಬರ್ತೈತಿ. ಆದ್ರೇನ ಅದ್ರೊಳದ್ದು ಅದ್ರ ಬಗ್ಗೆ ನಾವು ತಿಳ್ಕೊಬೇಕು, ಮಾಡಬೇಕು, ಅದು ಮೇನಾಗಿರೋದು. ನಾವು ಅದನ್ನು ಬಿಟ್ಟು ಅವ್ರು ಅನ್ನಕತ್ತಾರಂಥೇಳಿ ನಮ್ಮ ಕೆಲಸನ ನಾವು ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಅಲ್ಲಿ ಲಾಸ್ ಆಗೋದು ನಮಗೆ ಹೊರತು ಅವರಿಗಲ್ಲ. ಅವ್ರು ಆ ಕೆಲಸನೂ ಮಾಡ್ತಿರಂಗಿಲ್ಲ. ಆದ್ರೆ ನಾವೇನು ಮಾಡ್ತೀವಿ, ಆ ಮಾತು ಕಡೆ ಲಕ್ಷ್ಯ ಕೊಡ್ತೇವೆ ಹೊರತು ನಮ್ಮ ಕೆಲ್ಸದ ಕಡೆ ಲಕ್ಷ್ಯ ಕೊಡೋಂಗಿಲ್ಲ. ಹಾಗಾಗಿ ನಾವೇನು ಮಾಡೋಣಂತಂದ್ರೆ ಅಂತ ಅನ್ನೋರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅವ್ರು ಅನ್ನೋರಲ್ಲೇ ಅನ್ಕೊತ ಇರ್ತಾರೆ, ನಾವೇನು ಮಾಡಿದ್ರು ಅಂತಾರೆ ಅವ್ರು. ಹಾಗಾಗಿ ಅನ್ನೋರಿಗೆ ಅನ್ರಿ ಅಂಥೇಳಿ ಅನ್ಕೊತ ನಮ್ಮ ಕೆಲಸನ ನಾವು ಎಷ್ಟಾಕತಿ ಅಷ್ಟು ಇನ್ನೂ ಹೆಚ್ಚಿಗೆ ತಿಳ್ಕೊಂಡು, ಇನ್ನೂ ಏನು ನಾವು ಅದೇವಲ್ಲ ಅದಕ್ಕಿಂತ ಹೆಚ್ಚಿಗೆ ತಿಳ್ಕೊಂಡು ಅದ್ರೊಳಗನ ನಾವು ಏನಾದರೂ ಒಂದು ಮಾಡಬೇಕು ಅಂಥೇಳಿ ಇಂಟೆನ್ಷನ್ ಇಟ್ಕೊಂಡು ನಾವು ಮಾಡಿದ್ವಿ. ನಮ್ಮ ಪೂರ್ತಿಯಲ್ಲಿ ನಾವು ನಾವು ಕೆಲಸ ಮಾಡ್ಕೊತ ನಮ್ಮ ಕೆಲಸ ಇವತ್ತಿಂದು ಇಷ್ಟಾತು, ಇದಕ್ಕಿಂತ ನಾಳೆ ಜಾಸ್ತಿ ಆಗ್ಬೇಕು, ಇದಕ್ಕಿಂತ ಚಲೋ ಮಾಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ನಮ್ಮ ಕೆಲ್ಸದ ಕಡೆ ಗಮನ ಕೊಡ್ಬೇಕು. ಇವತ್ತೇನೋ ಮಿಸ್ಟೇಕ್ ಆತು ಅಥವಾ ಇವತ್ತೇನೋ ಕಡಿಮೆ ಆತು ಕೆಲಸ ಅಂದ್ರೆ ಇದನ್ನು ನಾಳೆ ನಾನು ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೇಕು, ಯಾವ ರೀತಿ ನಾನು ಇನ್ನೂ ಇದನ್ನು ಒಳ್ಳೆಯ ಮಟ್ಟದವರೆಗೂ ನಾನು ಮಾಡ್ಕೋಬೇಕು ಅನ್ನೋ ವಿಚಾರದ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋಣ ಹೊರತು ಅನ್ನೋರು ಅದನ್ನು ಮಾಡತ್ತಾಳ, ಇದನ್ನು ಮಾಡತ್ತಾಳ, ಅಂಥ ಕೆಲಸ ಯಾಕೆ ಮಾಡೋದು, ಇಂಥ ಕೆಲಸ ಯಾಕೆ ಮಾಡೋದು, ಅಯ್ಯೋ ಹಂಗೆ ಕಂಜೂಸ್, ಹಿಂಗೆ ಅದು ಹಂಗೆ ಅನ್ನೋರು ಸಾವಿರ ಅಂತಿರ್ತಾರೆ. ಅನ್ನೋರಿಗೆ ಅವರ ಅನ್ನೋರ್ಯಾರು ನಮ್ಗೆ ಅನ್ನೋಕ್ಕೂ ಬರೋದಿಲ್ಲ, ಆ ಟೈಮ್ನಾಗ ನಮ್ಗೆ ಬಂದು ಆಗೋದೂ ಇಲ್ಲ. ಹಾಗಾಗಿ ಅವ್ರ ಮಾತನ್ನ ಅಲ್ಲೇ ಅವ್ರಿಗೆ ಬಿಟ್ಟು ನಮ್ಮ ಕೆಲ್ಸದ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡೋಣ, ಇನ್ನೂ ಜಾಸ್ತಿ ತಿಳ್ಕೊಳ್ಳೋಣ, ನಾವು ಏನು ಮಾಡತ್ತೀವಿ ಆ ಕೆಲಸನ ರೆಸ್ಪೆಕ್ಟ್ ಮಾಡೋಣ ಅಂತ ಹೇಳಿ ನನಗೆ ಇವತ್ತು ಹೇಳ್ಬೇಕಂಥೇಳಿ ಅನ್ನಿಸ್ತು ರೀ ಅಷ್ಟೆ, ಮತ್ತೇನಿಲ್ಲ. ಹಾಗಾಗಿ ನಮ್ಮ ಕೆಲ್ಸದ ಬಗ್ಗೆ ನಾವು ರೆಸ್ಪೆಕ್ಟ್ ಕೊಟ್ಕೊಂಡು ಅದ್ರೊಳಗನ ನಾವು ಜಾಸ್ತಿ ಇನ್ನೂ ಹೆಂಗೆ ಮಾಡ್ಬೋದು, ಇನ್ನೂ ಜಾಸ್ತಿ ಯಾವ ರೀತಿ ನನ್ನ ಕೆಲಸನ ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು, ಇನ್ನೂ ಅದ್ರಾಗ ನಾನು ಏನು ಕಲಿಬೋದು, ಯಾವ ರೀತಿ ನಾ ಇನ್ನೂ ಇದ್ರಾಗ ಹೆಚ್ಚು ವರ್ಕ್ ಮಾಡ್ಬೋದು ಅಂಥೇಳಿ ನಾವು ತಲೆ ಕೆಡ್ಸ್ಕೊಳ್ಳೋಣ, ಅದ್ರ ಬಗ್ಗೆ ವಿಚಾರ ಮಾಡೋಣ. ಯಾಕೆ ಅದ್ರ ಬಗ್ಗೆ ನಾವು ವಿಚಾರ ಮಾಡಿದ್ರೆ ಅದರಿಂದ ನಾವು ಬೆಳಿತೀವಿ, ಆಮೇಲೆ ಅದರಿಂದ ನಮ್ಗೆ ಒಳ್ಳೇದಾಕತಿ ಹೊರತು ಅನ್ನೋರ ಮಾತಿಗೆ ನಾವು ತಲೆ ಕೆಡಿಸ್ಕೊಂಡ್ರೆ, ಕಿವಿ ಕೊಟ್ರೆ ಅವ್ರದ್ದು ಅದರಿಂದ ನಮಗೇನೂ ಉಪಯೋಗ ಬೀಳೋದಿಲ್ಲ, ಅದರಿಂದ ಆಗೋದು ನಮ್ಗೆ ಲಾಸ್. ಸೊ ಹಾಗಾಗಿ ನಮ್ಮ ಕೆಲಸ ಆಯ್ತು, ನಾವಾತು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಣ. ನಾವು ಎಂಥದ್ದೋ ಕೆಲಸ ಮಾಡಲಿ, ನಾವು ಕಸನ ಹೊಡೀಲಿ, ಅದನ್ನು ಕ್ಲೀನಾಗಿ ಹೊಡಿಯೋಣಂತ ಅಷ್ಟೆ, ಮತ್ತೇನಿಲ್ಲ ರೀ ನಾನು ಹೇಳೋದಿಷ್ಟ. ಕಸದಿಂದ ನಾವು ಕಸ ಹೊಡಿಲಾರ್ದೆ ನಾವು ಮನ್ಯಾಗಿದ್ವಿ ಅಂತಂದ್ರೆ ಅವಾಗಿರೋ ನೇಚರೇ ಬೇರೆ ಅಲ್ಲ. ಆ ಜನ ಹಂಗೆ ಹೇಳ್ತಿರ್ತಾರೆ, ನಾವು ಏನು ಮಾಡಿದರೂ ಹೇಳ್ತಿರ್ತಾರೆ ಅವ್ರು, ಅದನ್ನು ಮಾಡ್ತಿರಂಗಿಲ್ಲ. ಆದ್ರೆ ಅದವರಿಗೆ.
ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ಅಂಥವ್ರ ಮಾತಿಗೆ ನಾವು ಕಿವಿ ಕೊಡೋದು ಬೇಡ ಅಂಥೇಳಿ ಇವತ್ತು ಹೇಳ್ಬೇಕಂಥೇಳಿ ಅನ್ನಿಸ್ತ್ರಿ. ಸೊ ಹಾಗಾಗಿ ನಿಮ್ದು ಏನಾದರೂ ಒಪಿನಿಯನ್ನು, ನಿಮ್ದು ಏನಾದರೂ ಕಮೆಂಟ್ಸ್ ಇದ್ದರೆ ಸೊ ಕಮೆಂಟ್ ಮೂಲಕ ನನಗೂ ಹೇಳ್ರಿ. ನನಗೂ ಹಂಗೆ ಹೇಳ್ಬೇಕು ಅನ್ನಿಸ್ತಾ ಅಷ್ಟೆ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತಾ ಮಾಡಿಕೊಂಡೆ ಅಷ್ಟೆ, ಮತ್ತೇನೇನು ಟೆನ್ಷನ್ ಇಲ್ಲ. ಸೊ ಹಾಗಾಗಿ ನಮ್ಮ ಕೆಲಸ ಆಯ್ತು ನಾವಾತು ಅಂತಿದ್ದು ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಣ, ಅದರಿಂದ ನಾವು ಬೆಳಿತೇವೆ. ಆಮೇಲೆ ಏನು ಅಂತಿರ್ತಾರಲ್ಲ ಅವ್ರು ಇನ್ನೊಂದು ಟೈಮ್ನು ಮತ್ತೆ ಬೇರೆ ಮಾತಾಡ್ತಾರೆ, ಹೋ ಚಲೋ ಮಾಡಿದ್ದಿ, ಚಲೋ ಆತು, ಅವಾಗ ನೀನು ಬಿಡ್ಲಾರ್ದು ಭಾಳ ಚಲೋ ಮಾಡಿದ್ದಿ, ಈ ಮಾತು ಮತ್ತೆ ನೆಕ್ಸ್ಟ್ ಮೊಮೆಂಟ್ ಅವ್ರ ಕಡೆಯಿಂದನ ಮಾತು ಬರ್ತಿರ್ತಾವೆ. ಆದ್ರೆ ಆ ಮೊಮೆಂಟ್ ಒಳಗೆ ನಾವು ಕೆಳಮಟ್ಟ ಇನ್ನೂ ಸಣ್ಣ ಪ್ರಮಾಣದೊಳಗೆ ಕೆಲಸ ಮಾಡಾಕತ್ತೇವಿ ಅಂತಂದಾಗ ಅವ್ರು ಆ ಮಾತು ಅಂತಾರೆ. ನಾವು ಅದನ್ನು ನಮ್ದು ಕೆಲಸ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನಾವು ಒಂದು ಲೆವೆಲಿಗೆ ಹೋದ್ವಿ ಅಂತಂದ್ರೆ ಅದು ಏನು ಮಾತಾಡಿರ್ತಾರೆ ಅವ್ರ ಬಾಯಿಂದನ ಮತ್ತೆ ಬೇರೆ ಥರ ಮಾತು ಬರ್ತಾವೆ. ಸೊ ಹಾಗಾಗಿ ಅಲ್ಲಿವರೆಗೂ ನಾವು ವೇಟ್ ಮಾಡಬೇಕಾಕತ್ತಿ. ಹಾಗಾಗಿ ಅಂಥವ್ರ ಮಾತಿಗೆ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಯಾಕಂದ್ರೆ ಅವ್ರು ಇವತ್ತಂದಿದ್ದ ಮಾತನ್ನು ಮತ್ತೆ ನೆಕ್ಸ್ಟ್ ಡೇ ಇರೋಂಗಿಲ್ಲ. ಸೊ ಹಾಗಾಗಿ ನಮ್ಮ ಕೆಲಸನ ನಾವು ಮಾಡೋಣ ಅಂತ ಹೇಳ್ತೀನಿ. ಹಂಗೆ ಯಾರಿಗಾದ್ರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ಅದನ್ನು ನೀವು ಶೇರ್ ಮಾಡ್ಕೊರಿ ಕಮೆಂಟ್ ಮೂಲಕ ಅಂತ ಹೇಳ್ತೀನಿ. ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ಇಲ್ಲಿ ನೋಡಿರಿ, ಗುಬ್ಬಿಗೆ ಜೋಳ್ಗ್ಯಾಗ ಮಲ್ಗಿಸಾಕತ್ತಿದ್ದೆ, ಆಕಿ ಹಂಗೆ ಆಟ ಆಡಾಕತ್ತಿದ್ಲ ಜೋಳ್ಗ್ಯಾಗ. ಆಕಿಗೆ ಮಲ್ಗಿಸಾಕತ್ತಿದ್ದೆ. ಆಕಿಗೆ ನಿದ್ದೆ ಬಂದಿರ್ತೈತಿ, ಆದ್ರೆ ಹೆಂಗೆ ಮಲ್ಕೊಲಿ ಅಂತ ಹೇಳ್ತಾಳೆ ನೋಡಿರಿ, ಹಿಂಗೆ ಮಾಡ್ತಾಳೆ. ಅದ್ರಾಗ ಹಾಕಿದ್ರೂ ಆಟ ಆಡಾಕತ್ತಿದ್ಲ ಹಂಗೆ. ಹಂಗಾಗಿ ಅದನ್ನೊಂದು ಕ್ಲಿಪ್ ಮಾಡಿಕೊಂಡೆ ನೋಡಿರಿ. ಜೋಳ್ಗ್ಯಾಗನ ಅದಾಳ, ಅಲ್ಲೇ ಆಟ ಆಡಾಕತ್ತಿರ್ತಾಳೆ. ಮತ್ತು ನಾವು ಸ್ವಲ್ಪ ತೂಗಿದ್ರೆ ಸಾಕು ಮಲ್ಕೊತಾಳೆ. ಆದರೆ ಆಕಿನ ನೋಡಿದ್ರೆ ಏನು ಅನ್ನಿಸ್ತೈತೆ ನನಗಂದ್ರೆ, ಅಯ್ಯೋ ಮಲ್ಕೊಳ್ಳೋದಿಲ್ಲ ಈಕೆ ಅಂತ ಹೇಳಿ ಅನ್ನಿಸ್ತೈತಿ. ಆ ರೀತಿ ಮಾಡ್ತಿರ್ತಾಳೆ ಅಷ್ಟೆ. ಆದ್ರೇನು ತೂಗಿದ್ರೆ ಸಾಕು ಮತ್ತು ಮಲ್ಕೊತಾಳೆ. ಈ ರೀತಿಯಾಗಿ ಇವತ್ತು ಆಕಿಗೆಲ್ಲ ನಾನು ಊಟ ಎಲ್ಲ ಮಾಡಿಸಿದ್ದೆ ರೀ. ಮಾಡಿಸಾದ್ಮೇಲೆ ಆಕಿಗೆ ಹಂಗೆ ಗುಬ್ಬಿಗೆಲ್ಲ ಮಲಗಿಸಿ ನಮ್ಮದೆಲ್ಲ ಮಧ್ಯಾಹ್ನದ ಊಟ ಎಲ್ಲ ಆತು ರೀ. ಆದ್ಮೇಲೆ ನಾನು ಅಲ್ಲಿಗೆ ಮಧ್ಯಾಹ್ನ ಎಲ್ಲ ವ್ಲಾಗ್ಸ್ನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆಮೇಲೆ ಸಂಜೆ ಮುಂದಿಂದ ಮತ್ತೊಂದು ಸ್ವಲ್ಪ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಆಮೇಲೆ ಸಂಜೆ ಮುಂದೆಲ್ಲ ಕಸ ಹೊಡೆದು ದೀಪ ಎಲ್ಲ ಹಚ್ಕೊಂಡಾದ್ಮೇಲೆ ಮನೆಯವರೆಲ್ಲ ಬಂದ್ರೆ, ಅದಾದಮೇಲೆ ಇವತ್ತು ಸ್ವಲ್ಪ ಕಿರಾಣಿ ಸಂತೆ ತರೋದಿತ್ತು. ಹಾಗಾಗಿ ಅವರಿಬ್ಬರು ಹೊಂಟಿದ್ರು, ಅಪ್ಪ ಮಗ ಹೊಂಟಿದ್ರು. ಅಷ್ಟೊತ್ತಿಗೆ ಗುಬ್ಬಿ ಅಳಾಕತ್ಲ. ನಾ ಅಕ್ಕಿ ಅವ್ರು ಹೊಂಟ್ರು ಅಂತಂದ್ರೆ ಆಕಿ ನಿಲ್ಲಂಗಿಲ್ಲ ಮನ್ಯಾಗ. ಯಾಕಂದ್ರೆ ಬರೋದ ಸಂಜೆ ಮುಂದೆ ಬಂದಿರ್ತಾರೆ ಇಬ್ಬರು. ಆಕೆ ಮೊದ್ಲು ಒಬ್ಬಾಕೆ ಆಡಾಡಿ ಆಕಿಗೂ ಬೇಸರ ಆಗಿರ್ತೈತೆ. ಅವ್ರು ಮತ್ತೆ ಬಂದ ಕೂಡಲೇ ಮತ್ತೆ ಹೊರಗೆ ಹೊಂಟ್ರು ಅಂದ್ರೆ ಆಕಿಗೆ ಮೊದಲೇ ಈಗೆಲ್ಲ ತಿಳಿಯಾಕತ್ತೈತಿ. ಹೀಗಾಗಿ.
ಆಕಿ ಅವ್ರು ಹೊಂಟ್ರು ಅಂದ್ರೆ ಅಳಾಕೆ ಶುರು ಮಾಡ್ತಾಳೆ, ಹಂಗೆ ಅಳಾಕತ್ಲ. ಹಾಗಾಗಿ ನಾವು ಆಕಿನ ಕರ್ಕೊಂಡು ನಾನು ಹೋದ್ರಾತಂಥೇಳಿ ಅಲ್ಲೇ ಸಮೀಪ ಅಲ್ರಿ, ಹಾಗಾಗಿ ಆಕೆ ಕರ್ಕೊಂಡು ನಾನು ಹೋದೆ. ನೋಡ್ರಿ ಅಲ್ಲೆಲ್ಲ ಇಬ್ಬರು ಸುಜ್ಜು ಆಕಿ ಇಬ್ಬರು ಕೂಡ ಗದ್ದಲ ಹಿಡ್ಸಿದ್ರು. ಆಕಿನೂ ಸುಮ್ಮನೆ ಇರೋಕ್ಕಿಲ್ಲ, ಅವನು ಸುಮ್ಮನೆ ಇರವಲ್ಲ. ಆ ರೀತಿ ಇಬ್ಬರು ಕೂಡ ಮಾಡಾಕತ್ತಿದ್ರು. ಆಕಿಗೆ ಎತ್ಕೊಂಡ್ರೆ ನಿಲ್ಲುದಿಲ್ಲ ಮ್ಯಾಲೆ, ಎಲ್ಲಿ ಹೋದಲ್ಲಿನೂ ಕೆಳಗೆ ಬಿಡ್ರಿ ನಂಗೆ ಅಂತಾಳೆ, ಚೀರ್ತಾಳೆ ಮೈ ಮೇಲೆ ಎತ್ಕೊಂಡ್ರೆ. ಕೆಳಗೆ ಇಳಿಸಿದ್ರೂ ಚೀರಾಕತ್ತಿದ್ಲಲ್ಲೇ, ಹಂಗೆ ಮಾಡಾತಿದ್ಲ. ಸುಜ್ಜುನು ಅವ್ನ ಪಾಡಿಗೆ ಅವ ಅಲ್ಲೇ, ಅವನು ಅವನ ಒಟ್ಟು ಹೇಳಿದ್ದು ಕೇಳಂಗಿಲ್ಲ, ಅಲ್ಲೇ ಓಡಾಡತ್ತಿದ್ದ. ಅವನ್ನ ನೋಡಿ ಆಕಿನೂ ಅದೇ ರೀತಿನ ಮಾಡಾತಿದ್ಲು ಅಂತಲೇ ಹೇಳ್ಬೋದು ರೀ. ಸೊ ಇವತ್ತಿನ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿದಂಥ ಎಲ್ರಿಗೂ thank you so much ಅಂತ ಹೇಳ್ತೀನಿ. Take care.